ಮೈಸೂರು ಯೂನಿವರ್ಸಿಟೀಲಿ ಎಮ್ ಎ ಪಾಸ್ ಮಾಡಿದಾಗ ಫಾರ್ಟಿ ಏ ಏಳನೇ ವರ್ಷದಲ್ಲಿ ನಾನು ಗ್ರಾಜುಯೇಟ್ ಆದ ನಲವತ್ತೇಳನೇ ವರ್ಷದಲ್ಲಿ ಲೋಕಲ್ ಬಾಡೀಸಲ್ಲಿ ಆವತ್ತು ವರ್ಷ ಐ ಗಾಟ್ ದಿ ಹೈಯೆಸ್ಟ್ ಮಾರ್ಕ್ಸ್ ಇನ್ ಎಮ್ ಎ ಪೊಲಿಟಿಕಲ್ ಸೈನ್ಸ್ ಈ ಲೋಕಲ್ ಬಾಡೀಸಲ್ಲಿ ನಾನೊಂದು ಸ್ಟೋರಿ ಬರೆದಿದ್ದೆ ಅಬೌಟ್ ಲೋಕಲ್ ಬಾಡೀಸ್ ಆನ್ ದಿಸ್ ಇದು ಸಬ್ಜೆಕ್ಟ್ ಬಗ್ಗೆ ಏನಿರ್ತದೆ ಯಂಗ್ ಸಿಸ್ಟಮ್ ಇರ್ತದೆ ಏನು ಇತ್ತ ಅಂತೇಳಿ ನಾನಿವತ್ತು ಬೆಂಗಳೂರು ಐದು ಭಾಗ ಏನು ಮಾಡಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತಿದ್ದೀನಿ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ಅವರು ಸುರೇಶ್ ಕುಮಾರ್ ಅವ್ರು ನೆನಪು ಮಾಡ್ದಂದೆ ರಾಜೀವ್ ಗಾಂಧಿಯವರ ಏನು ಕನಸಿತ್ತು ನಾನು ಅವ್ರು ಕೇಳಿದೆ ನೀವು ಯಾಕೆ ಇದನ್ನು ಇದ್ದೀರಿ ಅಂತ ಸಿ ಸ್ವಾಮಿ ನಾನು ಎಲ್ಲ ಇದ್ದೋ ಅವತ್ತು ಮೀಟಿಂಗಲ್ಲಿ ಇಲ್ಲಿಗೆ ಬಂದಿದ್ದರು ಅವರು ಈ ಸೆವೆಂಟಿ ತರ್ಡ್ ಸೆವೆಂಟಿ ಫೋರ್ ಅಮೆಂಟ್ ಮಾಡೋಕ್ಕೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ ಆಗ ಅವ್ರು ಕೇಳಿದೆ ನಾನು ಈ ಅವ್ರು ಹೇಳಿದರು ಇಟ್ ಈಸ್ ಎ ಬೇಸಿಕ್ ಇನ್ಸ್ಟಿಟ್ಯೂಷನ್ ಟು ಕ್ರಿಯೇಟ್ ಮೋರ್ ಲೀಡರ್ಸ್ ಫ್ರಮ್ ಪಂಚಾಯತ್ ಟು ಪಾರ್ಲಿಮೆಂಟ್ ಲೀಡರ್ಶಿಪ್ ಬೇಕು ಇದಕ್ಕೆ ಮೋರ್ ಅಟಾನಮಿ ಕೊಡಬೇಕು ಪಂಚಾಯತ್ ಇರಬಹುದು ಕಾರ್ಪೊರೇಷನು ಸಿ ಎಮ್ ಇರ್ಬೋದು ಅದಕ್ಕೆ ಈ ಸಿಸ್ಟಮ್ನ ನಾವು ಸ್ಟ್ರೆಂಥನ್ ಮಾಡಬೇಕು ಆಟಾನಮಿ ಕೊಡಬೇಕು ನಾವು ಅನ್ನೋ ದೃಷ್ಟಿಯಿಂದ ಕೂಡ ಅವರು ಹೇಳಿದ್ರು ಇಲ್ಲಿ ನಾವು ಸೆವೆಂಟಿ ವಿ ಆರ್ ವೆರಿ ಕ್ಲಿಯರ್ ನಮ್ಮ ಪೊಲಿಟಿಕಲ್ ಪಾರ್ಟಿನೂ ಕೂಡ ಕಾಂಗ್ರೆಸ್ ಪಾರ್ಟಿ ಈ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿನ ಯಾವ ಕಾರಣಕ್ಕೂ ಟಚ್ ಮಾಡಲಿಕ್ಕೆ ಬಿಡೋದಿಲ್ಲ ನಿಮಗೆ ನೆನಪಿರಬೇಕು ಅಂತ ಕಾಡ್ತಿದೆ ಹಿಂದೆ ನಾನು ಯು ಡಿ ಮಿನಿಸ್ಟ್ರಾಗಿದ್ದಾಗ ಗೋರ್ಪಡೆಯವರು ರೆವಿನ್ಯೂ ಮಿನಿಸ್ಟ್ರಿದ್ದಾಗ ಬೇಲೂರು ಡಿಕ್ಲರೇಷನ್ ಅಂತ ಮಾಡಿದೆವು ಬರೀ ಐದು ಲಕ್ಷ ರೂಪಾಯಿ ಆಯಿತು ಒಂದು ಪಂಚಾಯ್ತಿಗೆ ನಾವೆಲ್ಲ ಹೋಗಿ ಧಾರವಾಡಲ್ಲಿ ಬೇಲೂರು ಡಿಕ್ಲೇರೇಷನ್ ಮಾಡಿ ಸೋನಿಯಾ ಅವರು ಆ ಸಂದರ್ಭದಲ್ಲಿ ಬಂದು ಲಕ್ಷ ಒಂದು ಲಕ್ಷ ಇತ್ತು ಒಂದು ಪಂಚಾಯ್ತಿಗೆ ಜೇಜ್ ಪಟೇಲ್ರಿದ್ದಾಗ ಆಮೇಲೆ ಐದು ಲಕ್ಷಕ್ಕೆ ಬಂತು ಎಸ್ ಎಮ್ ಕೃಷ್ಣ ಕಾಲದಲ್ಲಿ ಆಮೇಲೆ ಇಪ್ಪತ್ತೇಳು ಇದನ್ನು ಡಿಪಾರ್ಟ್ಮೆಂಟ್ಗಳನ್ನ ನಾವು ಕ ಪಂಚಾಯತಿಗೆ ಸೇರಿಸಿ ಗೇವ್ ಮೋರ್ ಅಥಾರಿಟಿ ಅಥಾರಿಟಿ ಮಾಡೋದು ಅದಾದಮೇಲೆ ನರೇಗಾ ಬಂತು ಏನೇನೋ ಬಂತು ಅದೆಲ್ಲ ನೆಕ್ಸ್ಟ್ ಪಾಯಿಂಟ್ ಐ ಆಮ್ ಟ್ರೈ ಟು ಟೆಲ್ ಇವತ್ತೇನು ಈ ಸಣ್ಣ ಅಮೆಂಡ್ಮೆಂಟ್ ತಂದಿದ್ದೀವಲ್ಲ ಟು ಸ್ಟ್ರೆತನ್ ದಿ ಕಾರ್ಪೊರೇಷನ್ ದೇರ್ ಶುಡ್ ನಾಟ್ ಬಿ ಎನಿ ಕನ್ಫ್ಯೂಷನ್ ಅಂತ ಅಷ್ಟೇ ಈಗ ನೀವು ನಮಗೆ ಕ್ಲಿಯಾರಿಟಿ ಬೇಕು ಅಂತ ಹೇಳ್ತಾ ಇದ್ದೀರಿ ಈಗ ನಮ್ಮ ಸತೀಶ್ ರೆಡ್ಡಿ ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ನಮ್ಮ ಇವ್ರು ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ಅಂತ ಎಸ್ ಹಳ್ಳಿ ಸೇರಿಸಿಲ್ಲ ಯಾಕೆಂದರೆ ಈ ಹಳ್ಳಿ ಸೇರ್ಸೋಕ್ಕೆ ಹೋದರೆ ತಿರುಗಾ ಅಬ್ಜೆಕ್ಷನ್ನು ಆ ಪಂಚಾಯಿತಿ ಮೆಂಬರು ಕಾರ್ಪೊರೇಷನ್ ಮೆಂಬರ್ ಆಗೋಯ್ತಾರೆ ನಾಳೆ ಬೆಳಗ್ಗೆ ಈ ಕಾರ್ಪೊರೇಷನ್ ಏನು ಎಲೆಕ್ಷನ್ ಇದೆ ಈ ಎಲೆಕ್ಷನ್ನ ಮಾಡಿಬಿಡೋಣ ಆಮೇಲೆ ಅವ್ರ ಟರ್ಮು ಕ್ಲೋಸ್ ಆಗ್ತದೆ ಡಿಸೆಂಬರ್ ಜನವರಿಗೂ ಟರ್ಮು ಮಾಡ್ತದೆ ಆಗ ನಿಮ್ಮನ್ನೆಲ್ಲ ಕುಟ್ಟಿಸ್ಕೊಂಡು ಯಾವ್ಯಾವ ಏರಿಯಾ ಸೇರಿಸಬೇಕು ವಿಲ್ ಇನ್ಕ್ಲೂಡ್ ಇಟ್ ಡೆಫಿನೆಟ್ಲಿ ಬೆಂಗಳೂರು ನಗರಕ್ಕೆ ಈಗ ನಮಗೂ ಗೊತ್ತಿದೆ ಮಾದೇವಪುರ ವಿಲ್ ಹಾವ್ ದಿ ಹೈಯೆಸ್ಟ್ ಕಲೆಕ್ಷನ್ ಈಗ ಬೆಂಗಳೂರು ಸಿಟಿ ಒಳಗಡೆ ಕಲೆಕ್ಷನ್ ಇಲ್ಲ ಈ ಕಡೆ ನಮ್ಮ ಸೌತ್ಗೆ ಕಲೆಕ್ಷನ್ ಇದರಲ್ಲಿ ಈ ನಿಮ್ಮ ಏರಿಯಾ ಈ ಕಡೆ ಇದೆಯಲ್ಲ ಕಲೆಕ್ಷನ್ ಇಲ್ಲ ಅಂತ ಗೊತ್ತಿದೆ ಗೌರ್ಮೆಂಟ್ ಹ್ಯಾಸ್ ಟು ಹೆಲ್ಪ್ ಅಲ್ಲಿಂದ ಇಲ್ಲಿಗೆ ತರಕಾಗಲ್ಲ ಬಿಕಾಸ್ ಅಗೇನ್ ದಿ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ವಿಲ್ ಕಮಿಟ್ ಟು ಎಕ್ಸಿಸ್ಟ್ಯಾಂಗ್ ಗೌರ್ಮೆಂಟ್ ಹ್ಯಾವ್ ಟು ಅಟೆಂಡ್ ಟು ಇಟ್ ಸೊ ಇದನ್ನೆಲ್ಲ ಭಾಳ ದೀರ್ಘವಾಗಿ ಆಲೋಚನೆ ಮಾಡಿ ಮಾಡಿದ್ದೀವಿ ಬೇಕಾದ್ರೆ ನೀವು ಹೇಳಿ ವಾಪಸ್ ತಗೊಳ್ಳಿ ಅಂದರೆ ಐ ಆಮ್ ರೆಡಿ ಟು ಟೇಕ್ ಇಟ್ ಔಟ್ ಇವತ್ತು ಏನಾದ್ರು ತೆಗೆದುಕೊಂಡು ಬಂದಿದ್ದೀನಿ ಅಂದರೆ ಕಾರ್ಪೊರೇಷನ್ ಒಳ್ಳೇದಕ್ಕೋಸ್ಕರ ಇಫ್ ಯು ಆರ್ ನಾಟ್ ಇಂಟ್ರೆಸ್ಟೆಡ್ ಐ ಆಮ್ ರೆಡಿ ಟು ಟೇಕ್ ಇಟ್ ಔಟ್ ದೇರ್ ಇಸ್ ನಥಿಂಗ್ ನಾಳೆ ಕ್ಲಾರಿಟಿ ಇರಬಾರ್ದು ನಾಳೆ ಬೆಳಗ್ಗೆ ನಾವು ಇಲ್ಲದೆ ಹೋದಾಗ ಇದನ್ನು ಮಿಸ್ಯೂಸ್ ಮಾಡಬಾರ್ದು ಅಂತೇಳಿ ಯಾವುದೇ ಸರ್ಕಾರ ಅಧಿಕಾರ ಯಾಕೆಂದರೆ ಕಾರ್ಪೊರೇಷನ್ ಒಂದು ಅಧಿಕಾರದಲ್ಲಿ ಇರ್ತದೆ ಸರ್ಕಾರ ಒಂದು ಅಧಿಕಾರದಲ್ಲಿ ಇರ್ತದೆ ಅದಕ್ಕೆ ಸರ್ಕಾರದವರು ಆ ಕಾರ್ಪೊರೇಷನ್ ಮೇಲೆ ಇಡ್ತಾ ಇಟ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ ಸಿ ದಿಸ್ ಇಸ್ ಎ ಸಿಸ್ಟಮ್ ತಮಗೆ ಗೊತ್ತಿಲ್ಲ ನೀವು ಒಬ್ಬ ಕಾರ್ಪೊರೇಟರ್ ಆಗಿ ಬಂದಿರೋರು ಮಿಸ್ಟರ್ ಸುರೇಶ್ ಕುಮಾರ್ ಕಾರ್ಪೊರೇಷನ್ ಆಗಿ ನೀವು ಬಂದಿದ್ದೀರಿ ನೀವು ಭಾಳ ಜನ ಇಲ್ಲೆಲ್ಲ ಬಂದಿದ್ದೀರಿ ಕಾರ್ಪೊರೇಷನ್ ಆಗಿ ರಾಮಲಿಂಗ ರೆಡ್ಡಿ ಅವರೆಲ್ಲ ಬಂದವರು ಜವಾಹರ್ಲಾಲ್ ನೆಹರು ವಾಸ್ ಎ ಫಸ್ಟ್ ಪ್ರೆಸಿಡೆಂಟ್ ಆಫ್ ಅಲಹಾಬಾದ್ ರಾಜ್ಗೋಪಾಲ್ ಆಚಾರಿ ಸರ್ದಾರ್ ಪಟೇಲ್ ನೇತಾಜಿ ಸುಧ್ರತಿ ಕಮಿಷನರ್ ಆಫ್ ಕಲ್ಕಟ್ಟ ರಾಜ್ಗೋಪಾಲ್ ಆಚಾರಿ ಕೆಂಗಲ್ ಹನುಮಂತಿ ಪ್ರೆಸಿಡೆಂಟ್ ಇ ಇದು ಮುನ್ಸಿಪಲ್ ಕಾರ್ಪೊರೇಷನ್ ಅಧ್ಯಕ್ಷರಿದ್ದರು ಕೆಂಗಲ್ ಹನುಮಂತೇನೋರು ಹಿಂಗೆ ದಿರ್ ಇಸ್ ಎ ಬಿಗ್ ಹಿಸ್ಟ್ರಿ ಸ್ಟಾನಿಲ್ ಅವರು ಈಗ ಚೀಫ್ ಮಿನಿಸ್ಟರ್ ಇದ್ದಾರಲ್ಲ ವಾಸ್ ವಾಸಿ ಮೇಯರ್ ಆಫ್ ಕಾರ್ಪೊರೇಷನ್ ನಮ್ಮ ಚೆನ್ನೈ ಕಾರ್ಪೊರೇಷನ್ ಸೊ ಭಾಳ ನಾಯಕರುಗಳು ಈ ದೇಶದಲ್ಲಿ ಬೆಳೆದಿದ್ದಾರೆ ನಮ್ಮ ಜಿ ಬಿ ಡಿ ಜತ್ತಿಯವರು ಪಂಚಾಯತಿ ಚೇರ್ಮನ್ರಾಗಿದ್ದರು ವಿಲಾಸರಾವ್ ದೇಶ್ಮಕ್ ಪಂಚಾಯತಿ ಚೇರ್ಮನ್ರಾಗಿದ್ದರು ಈಗ ಒನ್ ಇನ್ ದಿಸ್ ಸಿಸ್ಟಮ್ ಕ್ಯಾನ್ ಬಿಕಮ್ ಎನಿಥಿಂಗ್ ನಾವು ಆ ಸಿಸ್ಟಮ್ ಬಂದಿದೆ ಹಾಂ ಸೊ ಅದಕ್ಕೆ ರಾಮಮೂರ್ತಿ ಅಧ್ಯಕ್ಷ ಒಂದಿನ ಡಿಸ್ಕಿಷನ್ ತಗೊಳ್ಳಿ ಬಿಕಾಸ್ ಬೆಂಗಳೂರ್ನ ಸರಿಯಾಗಿ ಶೇಪ್ ಮಾಡಬೇಕು ನಮ್ಕಿನ್ನ ಅವ್ರಿಗೆ ಅನುಭವ ಜಾಸ್ತಿ ಇದೆ ನಾನಿಲ್ಲ ಅಂತ ಹೇಳುದಿಲ್ಲ ಐ ಆಮ್ ರೆಡಿ ಟು ಏನ್ ಬೇಕಾದ್ರೆ ಅವ್ರು ಹೇಳಿದ್ದ ಕೇಳಕ್ಕೂ ತರ ಇದ್ದೀನಿ ತಪ್ಪಾದಿದ್ರೆ ತಿದ್ದುಪಡಿ ರೆಡಿ ಇದ್ದೀನಿ ನಾನು ಐ ಐ ಡೋಂಟ್ ವಾಂಟ್ ಟು ಐಡ್ ಎನಿಥಿಂಗ್ ದಟ್ ಇಸ್ ವೈ ಹೌಸ್ ಕಮಿಟಿ ಮಾಡಿದೆ ಡೋಂಟ್ ವರಿ ನಿನಗೂ ಮಾತಾಡೋಕೆ ಅವಕಾಶ ಕೊಡೋಣ ಮಿಸ್ಟರ್ ಮುನಿರತ್ನಂ ಮುನಿರತ್ನ ಯಾಕೆಂದ್ರೆ ನಾವೇ ತಯಾರು ಮಾಡಿದ್ದೀವಿ ನೀನು ಡೋಂಟ್ ವರಿ ನಿನ್ನ ಮಾತು ಕೇಳ್ತೀವಿ ಹಾಂ ಮರ್ತೋಗ್ಬಿಟ್ಟಿದ್ದೀನಿ ಈಗ ನಾನು ಯಾಕೆಂದ್ರೆ ಇಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ನೀನು ಭಾಳ ಇನ್ವೆಸ್ಟಿಗೇಷನ್ ಕೇಸಸ್ಗೆ ಹೋಗ್ತಾ ಇದೆಯಲ್ಲ ನೀನು ಅದಕ್ಕೆ ಪಾಪ ಇನ್ನೂ ನಿಂದು ಇನ್ವೆಸ್ಟಿಗೇಷನ್ ಇನ್ನೂ ನಾವು ಮಾಡಬೇಕಾಗಿದೆಯಲ್ಲ ಅದಕ್ಕೆ ಮರ್ತು ಬಿಡಿದ್ದೀನಿ

ಸತೀಶ್ ಅವರೇ ನೀವು ಏ ರಾಮೂರ್ತಿ ಕೂತ್ಕೊಳಪ್ಪ ಒಂದ್ ನಿಮಿಷ ಪ್ಲೀಸ್ ಒಂದ್ ನಿಮಿಷ ಕೂತ್ಕೊ ಆಯ್ತು ಆಮೇಲೆ ಆಮೇಲೆ ಸ್ವಲ್ಪ ಇರೋ ನಿಮಿಷ ಅಲ್ಲ ನಿಮಿಷ ಪ್ಲೀಸ್ ಈಗ ಸತೀಶ್ ರೆಡ್ಡಿ ಅವರು ಇವ್ರು ಹೇಳಿದ್ರು ಯಾರು ಸೋಮಶೇಖರ್ ದಟ್ ಇಸ್ ಎ ವ್ಯಾಲಿಡ್ ಪಾಯಿಂಟ್ ಈಗ ಡಿಸ್ಟರ್ಬ್ ಮಾಡೋದು ಬೇಡ ಈ ಎಲೆಕ್ಷನ್ಸ್ ಏನು ಪ್ರೊಸೀಜರ್ ಇದೆ ಕೋರ್ಟ್ ಎಲ್ಲ ಡೈರೆಕ್ಷನ್ಸ್ ಕೊಟ್ಟಿದೆ ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ ಕೋರ್ಟ್ ಯಾವತ್ತು ಯಾವತ್ತು ಏನೇನು ಮಾಡಬೇಕು ಅಂತ ನಮ್ಗೆ ಈಗಾಗಲೇ ನಾವು ಕೂಡ ಹದಿನೆಂಟನೇ ತಾರೀಕು ಹದಿನೆಂಟು ಆಗೋಯ್ತಾ ಹದಿನೆಂಟು ಎಂಟು ಇಪ್ಪತ್ತೆರಡು ಲಾಸ್ಟ್ ಡೇಟ್ ಆಫ್ ಅಬ್ಜೆಕ್ಷನ್ಸ್ ಇಪ್ಪತ್ತೈದು ಎಂಟು ಫೈನಲೈಸೇಷನ್ ಆಫ್ ಅಡ್ಮಿ ಗವರ್ನರ್ ಕಳ್ಸೋಕ್ಕೆ ಎರಡು ಒಂಬತ್ತು ಫೈನಲ್ ನೋಟಿಫಿಕೇಷನ್ ಆಗ್ತದೆ ಅದಾದ ಮೇಲೆ ಏನೇನು ಬೇಕು ಅದಕ್ಕೆಲ್ಲ ರಿಸರ್ವೇಷನ್ಸು ಮತ್ತೊಂದೆಲ್ಲ ಬಹುಶಃ ಎಲ್ಲಾನು ಕೇಳ್ತೀವಿ ಅವ್ರಿಗೂ ಮಾ ಅವ್ರನ್ನ ಗೌರವಕ್ಕೆ ಏನು ಬೇಕೋ ನಾವು ವಿಲ್ ಡೂ ಇಟ್ ಅದಕ್ಕೇನು ನಾನು ವಿ ಡೋಂಟ್ ಹ್ಯಾವ್ ವೆರಿ ದಿಸ್ ಒನ್ ಥಿಂಗ್ಸ್ ಸೊ ಅದಕ್ಕೆ ನಾವು ಗೌರ್ಮೆಂಟ್ ಆಫ್ ಕರ್ನಾಟಕ ಇನ್ನು ಬೇರೆ ಕೋಆರ್ಡಿನೇಷನ್ಸ್ ಏನಿದೆ ಅದಕ್ಕೊಂದು ಮಾಡ್ತೀವಿ ಬೇರೆ ವಿಚಾರ ಮಾತ್ರ ಬೇಕಾರೆ ನೀವು ಒಂದು ನಿಮಿಷ ಇರೋಣ ಒಂದು ನಿಮಿಷ ಇರೋ ನಾನು ಹೇಳ್ತೀನಿ ಕೇಳಿಲಿ ಬೇಕಾರೆ ಇನ್ನೂ ಒಳಗಡೆ ಲೆಟಸ್ ಡಿಸ್ಕಸ್ ಒನ್ ಅವರ್ ವಿ ವಾಂಟ್ ಮೋರ್ ಕ್ಲಾರಿಟಿ ಟು ಬ್ಯಾಂಗ್ಳೂರ್ ಐ ಅಗ್ರೀ ವಿತ್ ಯು ಜನಕ್ಕೆ ಏನೋ ಒಂದು ಕನ್ಫ್ಯೂಷನ್ ಇರ್ಬೋದು ಮೀಸ್ ಬಿಲ್ ಪಾಸ್ ಮಾಡೋದು ಬೇಡವಾ ಈಗ ಒಂದೇ ಒಂದು ಡೌಟ್ ಅಣ್ಣ ಮಾನ್ಯ ಅಧ್ಯಕ್ಷರೇ ಇದ್ರ ಬಗ್ಗೆ ಒಂದೆರಡು ಮಾತು ನಾ ಕೇಳಬೇಕು ಅಂತ ಇದ್ದೀನಿ ಅದು ಬೇಗ ಬರಬೇಕು ಇವಾಗ ಇವರು ಏನೋ ಬಂದು ಈಗ ಮಾತು ಅಂತ ಹೇಳಿದ್ರೆ ಇವಾಗ ಐದು ನಗರ ಪಾಲಿಕೆಯನ್ನು ಏನು ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ ಈ ಪಾಲಿಕೆಯ ವಿಭಜನೆ ಏನು ಮಾಡಿದ್ದಾರೆ ಜನಸಂಖ್ಯೆ ಅಸಮಾತೋಲನ ಮಾಡಿದ್ದಾರೆ ಮಾತಾಡಿದ್ರು ಬೆಂಗಳೂರು ಉದಾಹರಣೆ ಹೇಳ್ತೀನಿ ಬೆಂಗಳೂರು ಉತ್ತರ ಜನಸಂಖ್ಯೆ ಹತ್ತೊಂಬತ್ತು ಸಾವಿರದ ಹದಿಮೂರು ಲಕ್ಷ ಚಿಲ್ಲರೆ ಆಗಿದೆ ಪಶ್ಚಿಮ ಇಪ್ಪತ್ತಾರು ಲಕ್ಷ ಬೆಂಗಳೂರು ದಕ್ಷಿಣ ಹದಿನೇಳು ಲಕ್ಷ ಇದರಿಂದ ಏನಾಗಿದೆ ಅಂತಂದ್ರೆ ಏನು ನಮಗೆ ಆದಾಯ ಬರ್ತಾ ಇದೆ ಬೆಂಗಳೂರು ಉತ್ತರಕ್ಕೆ ಆರ್ನೂರು ಕೋಟಿ ರೂಪಾಯಿ ಕಲೆಕ್ಷನ್ ಟ್ಯಾಕ್ಸ್ ಕಲೆಕ್ಷನ್ ಬೆಂಗಳೂರು ಪೂರ್ವಕ್ಕೆ ಒಂದೂವರೆ ಕೋಟಿ ಒಂದು ನಿಮಿಷ ಒಂದು ಶಾಸಕರು ಎರಡೆರಡು ಭಾಗ ಆಗಿದ್ದಾರೆ ಎರಡು ಎರಡೆರಡು ಭಾಗ ಆಗಿದೆ ಈಗ ಒಂದು ರೋಡು ಇಡೀ ಕಾನ್ಸ್ಟನ್ಸ್ ಅರ್ಧ ಅರ್ಧ ಪೀಸ್ ಮಾಡಿ ಆ ಕಡೆ ಅರ್ಧ ಮಾಡಿ ಈ ಕಡೆ ಅರ್ಧ ಮಾಡಿ ಡೆವಲಪ್ಮೆಂಟ್ ಯಾವ ಆಗುತ್ತೆ ನೋಡಿ ಬೆಂಗಳೂರು ಉತ್ತರಕ್ಕೆ ಏಳು ಇದ್ದಾರೆ ಬೆಂಗಳೂರು ಉತ್ತರ ಏಳು ಶಾಸಕರು ಪೂರ್ವಕ್ಕೆ ಎರಡನೇ ಶಾಸಕರು ಮಾದೇಪುರ ಮತ್ತೆ ಎರಡು ಇದು ಆರ್ಥಿಕ ಅಸಮರ್ಥನೆ ಆಗಿದೆ ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ಡೆವಲಪ್ಮೆಂಟ್ ಗಲಾಟೆಗಳಾಗುತ್ತೆ ಈಗ ಡೆಲ್ಲಿ ಗ್ರೇಟರ್ ಡೆಲ್ಲಿ ಮಾಡಿ ಚದುರಾಗಿದ್ದೀವಿ